ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಒಂದೆರಡು ಕಾಟ ಅಲ್ಲಲ್ವಾ, ಚಳಿ ಜೊತೆಯಲ್ಲಿ ಹೆಲ್ತ್ ಸಹ ಅಪ್ಸೆಟ್ ಆಗ್ತದೆ. ಅದ್ರ ಜೊತೆಲಿ ಸೊಳ್ಳೆಗಳ ಕಾಟ, ಒಂದೊಂದು ಸಲ ಕರೆಂಟ್ ಸಹ ಇರೋದಿಲ್ಲ. ಆ ಟೈಮಲ್ಲಿ ಸೊಳ್ಳೆ ಹೋಗ್ಬೇಕಂತೇಳಿದರೆ ಒಂದು ಬೆಸ್ಟ್ ಒಂದು ನಾನು ಐಡಿಯಾ ಹೇಳ್ತೇನೆ. ಸೊಳ್ಳೆ ಜಾಸ್ತಿ ಆಯ್ತು ಅಂತೇಳಿ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಈ ಸಿಂಪಲ್ ಆದಂಥ ಒಂದು ಔಷಧಿಯನ್ನು ಮನೆಯಲ್ಲೇ ಮಾಡಿಕೊಂಡು ನೀವು ಸ್ಪ್ರೇ ಮಾಡ್ಕೊಳ್ಬೋದು. ಮನೇಲಿ ಇರುವಂಥ ವಸ್ತುವನ್ನೇ ಹಾಕಿ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ಹೇಳ್ತೇನೆ. ಬೆಳ್ಳುಳ್ಳಿ ಮನೆಯಲ್ಲಿ ಹೇಗೂ ಇರ್ತದಲ್ವ, ಈ ಬೆಳ್ಳುಳ್ಳಿಯ ಸ್ಮೆಲ್ ಅಂತ ಹೇಳಿದರೆ ಸೊಳ್ಳೆಗಳಿಗೆ ಆಗೋದಿಲ್ಲ. ತುಂಬ ರೆಮಿಡೀಸ್ ನಾನು ಈಗಾಗಲೇ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಇದು ಸಿಂಪಲ್, ಇದಕ್ಕೆ ಏನು ಸಹ ನೀವು ಆ್ಯಡ್ ಮಾಡಲಿಕ್ಕಿಲ್ಲ. ಸ್ವಲ್ಪ ಬೆಳ್ಳುಳ್ಳಿ ತೊಗೊಳ್ಳಿ, ಚಂದ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಒಂದು ಲೋಟ ನೀರು ಬಿಸಿ ಮಾಡಲಿಕ್ಕಿಟ್ಟು ಅದರಲ್ಲಿ ಈ ಬೆಳ್ಳುಳ್ಳಿ ಜಜ್ಜಿದ್ದನ್ನು ಹಾಕಿ ಚೆನ್ನಾಗಿ ಕುದಿ ತರಿಸ್ಕೊಳ್ಳಿ. ಕುದಿ ತರಿಸಿದ ನಂತರ ಆರಿಸಿ ಶೋಧಿಸಿ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಳ್ಳಿ. ಸ್ಪ್ರೇ ಬಾಟ್ಲ್ ಇಲ್ಲ ಅಂತೇಳಿದರೆ ಸಿಂಪಲ್ ಆಗಿರೋದು ಬಾಟ್ಲಲ್ಲಿ ಸ್ವಲ್ಪ ಮುಚ್ಚಲಿಕ್ಕೆ ಸ್ವಲ್ಪ ಹೋಲ್ಸ್ ಎಲ್ಲ ಮಾಡಿದರೆ ಸಾಕಾಗ್ತದೆ. ಆ ನೀರನ್ನು ನೀವು ಸಂಜೆ ಮತ್ತು ಅಂದರೆ ಬೆಳಿಗ್ಗೆ ಟೈಮು ಸಂಜೆ ಟೈಮಲ್ಲೆಲ್ಲ ನೀವು ಸ್ವಲ್ಪ ಅದರ ಬಾಗ್ಲ ಹತ್ರ, ಕರ್ಟನ್ ಹತ್ರ ಎಲ್ಲ ನೀವು ಸ್ವಲ್ಪ ಸ್ಪ್ರೇ ಮಾಡ್ಕೊಳ್ಳಿ. ಅದರಿಂದ ಸೊಳ್ಳೆ ಸ್ವಲ್ಪ ಸಹ ಬರೋದಿಲ್ಲ, ಆ ಸ್ಮೆಲ್ಲಿಗೆ ಬರುವುದೇ ಇಲ್ಲ. ನಮ್ಮಲ್ಲಿ ಸಹ ಹಾಗೆ ಅಲ್ವಾ, ಒಮ್ಮೊಮ್ಮೆ ಕೊಳೆ ನೀರೆಲ್ಲ ಬರುವಾಗ ಇದು ಬಕೆಟು ಮಗ್ಗೆಲ್ಲ ಕೊಳೆ ಕೊಳೆ ಆಗಿರ್ತದೆ, ಸ್ವಲ್ಪ ಯೆಲ್ಲೋ ಕಲರ್ ಥರ ಆಗಿರ್ತದೆ. ಹಾಗೆಲ್ಲ ಆಗುವಾಗ ತುಂಬ ಸಿಟ್ಟು ಸಹ ಬರ್ತದೆ ಮನೇಲಿ ನಮಗೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋದು ಅಂತೇಳಿದರೆ, ಈಗ ಬೇಕಿಂಗ್ ಸೋಡಾ ಮನೇಲಿ ಇದ್ದೇ ಇರ್ತದಲ್ವ, ಆ ಬೇಕಿಂಗ್ ಸೋಡಾ ತಗೊಳ್ಳಿ, ಸ್ವಲ್ಪ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಳಿ. ಹಾಗೆಯೇ ಡಿಶ್ ವಾಶ್ ಅಂತೇಳಿದರೆ ಇದು ಸೋಪ್ ಆಯಿಲು ನಾವು ಪಾತ್ರೆ ತೊಳಿಲಿಕ್ಕೆ ಯೂಸ್ ಮಾಡ್ತೇವಲ್ವ, ಅದನ್ನು ಸ್ವಲ್ಪ ಹಾಕಿ ಬಕೆಟಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅದರ ನಂತರ ಈ ಟೂತ್ ಬ್ರಷ್, ಹಳೆಯದು ಬ್ರಷ್ ಎಲ್ಲ ಇರ್ತದಲ್ಲ, ಅದನ್ನು ತಗೊಂಡು ಆ ಬಕೆಟು ಮಗ್ಗಿಗೆಲ್ಲ ಹಚ್ಚಿ 15 ನಿಮಿಷ ಬಿಟ್ಟು ನೀವು ತಣ್ಣೀರಲ್ಲಿ ಸಹ ತೊಳಿಬೋದು, ಇಲ್ಲ ಬೆಚ್ಚಗಿನ ನೀರಲ್ಲಿ ಸಹ ತೊಳಿಬೋದು. ತುಂಬ ಕ್ಲೀನ್ ಆಗ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಇನ್ನೊಂದು ಅಂತೇಳಿದರೆ ಸಿಂಪಲ್ ವಿನೇಗರ್ ಸಹ, ಅಂದರೆ ವೈಟ್ ವಿನೇಗರ್ ಮನೆಯಲ್ಲಿ ನಾವು ಈಗ ನೂಡಲ್ಸಿಗೆಲ್ಲ ಹಾಕ್ತೇವೆ ನೋಡಿ, ಅದೇ ವಿನೇಗರ್ ಅದನ್ನು ಸಹ ಒಂದು ಬೌಲಲ್ಲಿ ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿ ಒಂದು ಕಾಲು ಕಪ್ಪಿನಷ್ಟು, ಅದಕ್ಕೆ ಒಂದು 2 ಚಮಚ ವಿನೇಗರ್ ಸಾಕಾಗ್ತದೆ. ಅದು ಪೇಸ್ಟ್ ಥರ ಮಾಡಿ ಅದು ಸಹ ಇದು ಟೂತ್ ಬ್ರಷಲ್ಲಿ, ಹಳೆಯದು ಟೂತ್ ಬ್ರಷ್ ತಗೊಂಡು, ಅಥವಾ ನೀವು ಯಾವ ಬ್ರಷ್ ಯೂಸ್ ಮಾಡ್ತೀರಾ ಅಂದರೆ ಬಾತ್ರೂಮೆಲ್ಲ ತಿಕ್ಕಲಿಕ್ಕೆ, ಬಕೆಟ್ ತಿಕ್ಕಲಿಕ್ಕೆಲ್ಲ ಸಪ್ರೇಟ್ ಇಟ್ಕೊಳ್ತೀರಲ್ವ, ಅದನ್ನೇ ನೀವು ಬಕೆಟು ಮಗ್ಗಿಗೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಹಚ್ಚಿ ಒಂದು 10 ನಿಮಿಷ ಬಿಟ್ಟು ಸೇಮ್ ನಾರ್ಮಲ್ ಅಂದರೆ ತಣ್ಣೀರಲ್ಲಿ ತೊಳಿಬೋದು, ಇಲ್ಲ ಅಂತೇಳಿದರೆ ಬೆಚ್ಚಗೆ ನೀರಲ್ಲಿ ಸಹ ತೊಳಿಬೋದು. ಇದರಿಂದ ಖಂಡಿತ ಟ್ರೈ ಮಾಡಿ ನೋಡಿ. ಬೇರೆ ಏನು ಬೇಡ ಇದಕ್ಕೆ ಅಂತ ಹಾರ್ಪಿಕ್ ಅದೆಲ್ಲ ಹಾಕಲಿಕ್ಕೆ ಹೋಗಬಾರ್ದು, ಅದು ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಆಗ್ತದೆ ಕೈಗೆಲ್ಲ, ಅದೆಲ್ಲ ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸಿಂಪಲ್ ಆದಂಥ ಒಂದು ಇಂಥದ್ದೆಲ್ಲ ಹಾಕಿ ನೀವು ಇದು ಮಾಡ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಈಗ ಹಳೆ ಅಂದರೆ ನಮ್ಮದು ಯೂಸ್ ಮಾಡಿರುವಂಥ ಸೋಪು ಅಂತೇಳಿ ಇದು ಬಟ್ಟೆ ವಾಶ್ ಮಾಡೋದು ಸೋಪು ಅದೆಲ್ಲ ಇದ್ದರೆ ಸಹ ಇದಕ್ಕೇ ಅದನ್ನು ಮಿಕ್ಸ್ ಮಾಡಿ ನೀವು ಬಕೆಟ್ ಮತ್ತು ಮಗ್ಗನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ಅಂತೇಳಿದರೆ ನಾವು ಈಗ ರೆಡ್ ಚಿಲ್ಲಿ ಪೌಡರ್ ಅಂಗಡಿಯಿಂದೆಲ್ಲ ತರ್ತೇವಲ್ವ, ಅದು ಒರಿಜಿನಲ್ ಉಂಟೋ ಇಲ್ವೋ ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ, ನಾವು ಯೂಸ್ ಮಾಡ್ತೇವೆ. ಅದನ್ನು ಇನ್ನೊಂದು ನೀವು ಈಗ ಇದರಲ್ಲಿ ಅಂದರೆ ಅದು ಒರಿಜಿನಲ್ ಹೌದಾ ಅಲ್ವಾ ಅಂತೇಳಿ ಟೆಸ್ಟ್ ಮಾಡ್ಕೊಳ್ಬೋದು. ಒಂದು ಗ್ಲಾಸ್ ನೀರು ತೊಗೊಳ್ಳಿ, ಆ ನೀರಲ್ಲಿ ಒಂದು ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿ. ಅದು ಒರಿಜಿನಲ್ ಆದರೆ ನೀರಲ್ಲಿ ಮುಳುಗ್ತದೆ. ಅದರಲ್ಲಿ ಹೊಟ್ಟೆ ಏನಾದರೂ ಅಂತೇಳಿದರೆ ಅದು ಇದರದ್ದು ಹೊಟ್ಟೆಲ್ಲ ಹಾಕ್ತಾರಂತೆ, ಮಿಲ್ಲಿಂದ ಸಿಗುವಂಥ ಹೊಟ್ಟೆಲ್ಲ ಹಾಕ್ತಾರಂತೆ. ಅದಾದರೆ ನೀರಿನ ಮೇಲೆ ತೇಲ್ತದೆ, ಅದು ಆವಾಗ ಗೊತ್ತಾಗ್ತದೆ ಇದು ಒರಿಜಿನಲ್ ಅಲ್ಲ ಅಂತೇಳಿ. ಒಮ್ಮೆ ಕರಿಯಿಂದ ಒಂಥರ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ವ, ಅದು ತಿನ್ನೋದ ಬೇಡವಾ ಅಂತೇಳಿ ಒಂಥರ ನಮಗೆ ಆಗ್ತದೆ. ಆ ಟೈಮಲ್ಲಿ ಸ್ವಲ್ಪ ವಿನೆಗರನ್ನು ಅದಕ್ಕೆ ಆ್ಯಡ್ ಮಾಡಿ, ಅದರಲ್ಲಿರುವಂಥ ಕೆಟ್ಟ ಅಂದರೆ ಸ್ಮೆಲ್ ಬರ್ತದಲ್ಲ, ಬ್ಯಾಡ್ ಸ್ಮೆಲ್ಲೆಲ್ಲ ಅದು ಹೊರಟು ಹೋಗ್ತದೆ. ಮತ್ತು ಫುಡ್ ತಿನ್ಬೋದು, ಅಂದರೆ ಫುಡ್ಡು ಒಳ್ಳೆಯದೇ ಇರ್ತದೆ. ಒಮ್ಮೊಮ್ಮೆ ಅದರಿಂದ ನಮಗೆ ಈಗ ಮೂಲಂಗಿ ಅಂಥದ್ದೆಲ್ಲ ನೋಡಿ, ಒಮ್ಮೊಮ್ಮೆ ನಾನ್ ವೆಜ್ ಮಾಡುವಾಗ ಸಹ ಸ್ವಲ್ಪ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆ ಟೈಮಲ್ಲಿ ನೀವು ಸ್ವಲ್ಪ ವಿನೆಗರನ್ನು ಅದಕ್ಕೆ ಆ್ಯಡ್ ಮಾಡಿ, ಸ್ಮೆಲ್ ಬರುವುದಿಲ್ಲ. ಮತ್ತು ಅಂದರೆ ಗ್ರೇವಿ ಫ್ರೆಶ್ ಆಗಿಯೇ ಇರ್ತದೆ. ಅಡುಗೆ ಮನೆಯಲ್ಲಿ ಸಿಲಿಂಡರಿಗೆ ನಾವೀಗ ಸ್ಟೋವನ್ನು ಅದರ ಪೈಪನ್ನು ನಾವು ಆ್ಯಡ್ ಮಾಡಿರ್ತೇವೆ. ಯಾವುದೇ ಕಾರಣಕ್ಕಾದರೂ ಸಹ ನಾವು ಗ್ಯಾಸ್ ಆನ್ ಇರುವಾಗ ಆ ಸಿಲಿಂಡರನ್ನು ಅಲ್ಲಾಡಿಸ್ಲಿಕ್ಕೆ ಹೋಗಬಾರ್ದು. ಮಕ್ಕಳನ್ನಂತೂ ಹತ್ರನೇ ಬಿಟ್ಕೊಳ್ಬೇಡಿ. ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರೇ ಆದರೂ ಗ್ಯಾಸ್ ಉರಿತಾ ಇರುವಾಗ ಆ ಸಿಲಿಂಡರನ್ನು ಅಲ್ಲಾಡಿಸ್ಲಿಕ್ಕೆ ಹೋಗಬಾರ್ದು. ಒಮ್ಮೆ ಕರೆಂಟೇ ಇರುವುದಿಲ್ಲಲ್ವ, ಕರೆಂಟ್ ಇಲ್ಲದೆ ಇರುವಾಗ ನಮಗೆ ಒಮ್ಮೊಮ್ಮೆ ತೆಂಗಿನಕಾಯ್ದು ಹಾಲು ಬೇಕಾಗ್ತದೆ. ತುಂಬ ಸಿಂಪಲಾಗಿ ನಾನು ಹೇಳ್ತೇನೆ ನೋಡಿ. ನೀರನ್ನು ಕುದಿ ತರಲಿಕ್ಕೆ ಇಟ್ಕೊಳ್ಳಿ. ಹಾಗೆಯೇ ತೆಂಗಿನ ತುರಿ ನಾವು ತುರಿದಿರ್ತೇವಲ್ವ, ಅಥವಾ ಚಿಕ್ಕದಾಗಿ ಕಟ್ ಮಾಡಿದರೆ ಸಹ ಆಗ್ತದೆ. ತುರಿದಿದ್ದು ಬೆಸ್ಟ್. ಆ ಬಿಸಿ ನೀರಿಗೆ ಅದನ್ನು ಹಾಕಿ ಸ್ವಲ್ಪ ಕುದಿ ಬಂದಿರ್ತದಲ್ಲ ನೀರು, ಹಾಗೆಯೇ ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಟುಬಿಡಿ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ. ಅದರ ನಂತರ ಅದು ಆರಿದ ನಂತರ ನೀವು ತೆಂಗಿನ ಹಾಲನ್ನು ಹಿಂಡ್ಕೊಳ್ಬೋದು. ಆ ತೆಂಗಿನ ತುರಿ ಅದರಲ್ಲಿ ಹಾಕಿರ್ತೇವಲ್ವ, ಅದು ಹಾಲೆಲ್ಲ ಚೆನ್ನಾಗಿ ಬಿಟ್ಟಿರ್ತದೆ. ಕ್ಲೀನಾಗಿ ಅದನ್ನು ಹಿಂಡಿ ತೆಗಿಬೋದು. ಇಲ್ಲ ಅಂತೇಳಿದರೆ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಸಹ ಟೈಟಾಗಿ ನೀವು ಹಿಂಡ್ಕೊಳ್ಬೋದು. ಖಂಡಿತ ಈ ಟಿಪ್ಸ್ ತುಂಬ ಜನರಿಗೆ ಯೂಸ್ ಆಗ್ತದೆ, ಟ್ರೈ ಮಾಡಿ ನೋಡಿ. ಅದು ಒಮ್ಮೆಲೆ ತೆಗೆದ ನಂತರ ಪುನಃ ನಿಮಗೆ ತೆಳು ತೆಂಗಿನ ಹಾಲು ಬೇಕಂತೇಳಿದರೆ ಪುನಃ ನೀವು ನೀರನ್ನು ಬಿಸಿ ಮಾಡಿ ಆ ಚಿರಟ ಇರ್ತದಲ್ಲ ಅದನ್ನು ಹಾಕಿ ಪುನಃ ನೀವು ತೆಳು ಹಾಲನ್ನು ಸಹ ತೆಗಿಬೋದು. ನೋಡಿ, ಕರೆಂಟ್ ಇಲ್ಲ ಅಂತ ಹೇಳಿದ್ರು ಸಹ ಎಷ್ಟು ಈಸಿಯಾಗಿ ತೆಗಿಬೋದಲ್ವ. ಹಾಗೆಯೇ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗ್ತದೆ ನಮಗೆ ಅರ್ಜೆಂಟಿಗೆ, ಕರೆಂಟ್ ಇರೋದಿಲ್ಲ. ಕರೆಂಟ್ ಇಲ್ಲದೆ ಇರುವಾಗ ನಮಗೆ ಎಂತ ಮಾಡೋದ್ರಲ್ಲಿ ಗೊತ್ತಾಗೋದಿಲ್ಲ. ಅಥವಾ ಒಬ್ಬೊಬ್ಬರು ಕುಟಾಣಿಯಲ್ಲಿ ಕುಟ್ಕೊಳ್ತಾರೆ, ಅಥವಾ ಕುಟಾಣಿ ಇಲ್ಲ ಅಂತೇಳಿದ್ರೆ ಏನು ಮಾಡೋದು ಅಲ್ವಾ. ಅಥವಾ ಒಂದು ಸಣ್ಣದೊಂದು ಕಲ್ಲಿರ್ತದೆ ನೋಡಿ ಜಜ್ಜಲಿಕ್ಕೆ, ಅಂಥದ್ದಿದ್ರೂ ಸಹ ನಾವು ಸ್ವಲ್ಪ ಜಜ್ಜಿಕೊಂಡು ಮಾಡ್ಕೊಳ್ಬೋದು. ಅದೂ ಇಲ್ಲ ಅಂತೇಳಿದ್ರೆ ಬ್ಯಾಚುಲರ್ಸ್ನವರೆಲ್ಲ ಏನು ಮಾಡಲಿಕ್ಕೆ ಸಾಧ್ಯ ಅಲ್ವಾ. ಅಂಥವರಿಗೆ ಒಂದು ಐಡಿಯಾ ನಾನು ಹೇಳ್ತೇನೆ. ಅದ್ರ ಜೊತೆಲಿ ಒಂದು ರೆಸಿಪಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ, ಖಂಡಿತ ವಿಡಿಯೋ ನೋಡಿ. ನೋಡಿ, ಕರೆಂಟ್ ಇಲ್ಲ ಆದರೆ ಪೇಸ್ಟನ್ನು ಹೇಗೆ ಮಾಡ್ಕೊಳ್ಳೋದು ಅಂತೇಳಿ, ಒಂದು ಲೋಟ ಇದ್ದರೆ ಸಾಕು, ನಾವು ಚಹಾ ಕುಡಿತೇವಲ್ಲ ಅದೇ ಲೋಟ ಇದ್ದರೆ ಸಾಕು, ಬೆಳ್ಳುಳ್ಳಿ ಇದ್ದರೆ ಸಾಕು. ತುಂಬ ಸಿಂಪಲಾಗಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೋದು. ಖಾಲಿ ಬೆಳ್ಳುಳ್ಳಿ ಅಂತಲ್ಲ, ಶುಂಠಿ ಹಾಕಿ ಸಹ ಪೇಸ್ಟ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಸಿಪ್ಪೆಲ್ಲ ತೆಗೆದು ನಮಗೆ ಡಸ್ಟ್ಬಿನ್ನಿಗೆ ಹಾಕ್ಲಿಕ್ಕೆ ಹೊರಗಡೆ ಹೋಗ್ಬೇಕಂತೇನಿಲ್ಲ. ಈ ಥರ ಒಂದು ಕವರ್ ನಾವು ಅಂದ್ರೆ ಆ ಡೋರಿಗೆ ಎಲ್ಲ ಸಿಕ್ಸಿ ಇಟ್ಕೊಂಡ್ರೆ, ಇಲ್ಲ ಅಂತೇಳಿದರೆ ಒಂದು ಟೇಪ್ ಏನಾದರೂ ಹಾಕಿಟ್ಕೊಂಡ್ರೆ ಈ ಥರ ಕಸ ಅಲ್ಲಿ ಹಾಕ್ಕೊಳ್ಬೋದು. ಹಾಗೆ ನೋಡಿ, ಇಲ್ಲಿ ನಾನು ಬೆಳ್ಳುಳ್ಳಿಯನ್ನು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೇನೆ. ಇನ್ನು ಏನು ಬೇಡ, ಚಪಾತಿ ಲಟ್ಸುವಂಥ ಒಂದು ಕೋಲಿದ್ರೆ ಸಾಕು. ಇಲ್ಲ ಅಂತೇಳಿದರೆ ಇದು ಎಂಥ ಮಜ್ಜಿಗೆ ಕಡಿಯೋ ಕೋಲಿದ್ದರೆ ಸಹ ಸಾಕಾಗ್ತದೆ. ನೋಡಿ, ಈ ಥರ ಸ್ವಲ್ಪ ಕೈಯಲ್ಲಿ ಈ ಥರ ಕ್ಲೋಸ್ ಮಾಡಿ ಇಟ್ಕೊಂಡು ಅದರಲ್ಲಿ ಕುಟ್ಕೊಂಡ್ರೆ ಬೆಳ್ಳುಳ್ಳಿನ ಚೆಂದ ಮಾಡಿ ಪೇಸ್ಟ್ ಮಾಡ್ಕೊಳ್ಬೋದು. ಅದರಲ್ಲಿ ನೀವು ಕಾಯಿ ಮೆಣಸು ಅಂದರೆ ಗ್ರೀನ್ ಚಿಲ್ಲಿ ಸಹ ಹಾಕಿ ಪೇಸ್ಟ್ ಮಾಡ್ಕೊಳ್ಬೋದು. ಇದಕ್ಕೀಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ನಾನಂದರೆ ಒಂದು ರೆಸಿಪಿ ಮಾಡಿ ತೋರಿಸ್ತೇನೆ ಹೇಳಿದ್ನಲ್ಲ, ಅದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿ ಉಪ್ಪು ಹಾಕಿದ್ದೇನೆ, ಹಾಗೆಯೇ ಖಾರಕ್ಕೆ ರೆಡ್ ಚಿಲ್ಲಿ ಪೌಡರು. ಇನ್ನೊಂದು ರೆಡ್ ಚಿಲ್ಲಿ ಪೌಡರ್ ನಾವು ಬಾಕ್ಸಿಗೆ ಹಾಕಿ ಇಡ್ತೇವಲ್ವ, ಅದು ಸ್ವಲ್ಪ ಬೂಸ್ಟ್ ಹಿಡ್ದಾಗೆ ಆಗ್ತದೆ ಒಮ್ಮೊಮ್ಮೆ. ಅದಕ್ಕೆ ನಾವೇನು ಮಾಡಬೇಕು ಹೇಳಿದರೆ, ಸ್ವಲ್ಪ ಇಂಗಿನ ಪೌಡರ್ ಉಂಟಲ್ಲ, ಯಾವುದೇ ಆಗ್ಬೋದು, ಇಂಗಿನ ಪೌಡರನ್ನು ಸ್ವಲ್ಪ ಅದಕ್ಕೆ ಹಾಕಬೇಕು. ಅದನ್ನು ಹಾಕಿ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೀವು ಹಿಂಗೆ ಹಾಕಿಟ್ಟರೆ ಸ್ವಲ್ಪ ಸಹ ಹಾಳಾಗೋದಿಲ್ಲ, ಅಂದರೆ ಬೂಸ್ಟ್ ಹಿಡ್ದಾಗೆ ಆಗೋದಿಲ್ಲ, ಫ್ರೆಶ್ ಆಗಿಯೇ ಇರ್ತದೆ. ಅದನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಇದಕ್ಕೆ ನೀವು ಮುಚ್ಚಳ ಇರ್ತದಲ್ಲ, ಅದು ಟೈಟಾಗಿರಬೇಕು. ಒಂದು ವೇಳೆ ಟೈಟಾಗಿಲ್ಲ ಅಂದರೆ ಒಂದು ಕವರನ್ನು ಕ್ಲೋಸ್ ಮಾಡಿ ಅದರ ಮೇಲೆ ಮುಚ್ಚಳ ಹಾಕಿ ನೀವು ಇಟ್ಕೊಳ್ಬೋದು. ಹಾಗೆ ನೋಡಿ, ಇಲ್ಲಿ ಪೇಸ್ಟ್ ನಾನು ಮಾಡ್ಕೊಳ್ತಾ ಇದ್ದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಸಹ ಬೇಕಾದರೆ ನೀವು ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಎಣ್ಣೆ ಹಾಕಿ ಅಂದರೆ ಪೇಸ್ಟ್ ಮಾಡ್ಕೊಳ್ಬೋದು. ಈ ಥರ ಜಜ್ಜಿಕೊಳ್ಬೋದು. ಚೆನ್ನಾಗಿ ಜಜ್ಜಬೇಕು. ನಾನು ಆವಾಗಲೇ ಹೇಳಿದೆ ನಿಮಗೆ, ಖಾಲಿ ನಿಮಗೆ ಅಂದರೆ ಹೇಳಿದರೆ ಈ ಗ್ಲಾಸಲ್ಲಿ ಅಲ್ಲ, ನೀವು ಒಂದು ಬಾಟ್ಲ್ ಹಿಡ್ಕೊಂಡು, ಅಂದರೆ ಗ್ಲಾಸಿನ ಬಾಟ್ಲಲ್ಲ, ಈಗ ಪ್ಲಾಸ್ಟಿಕ್ ಇದು ನಾವು ಉಪ್ಪಿನಕಾಯಿ ಏನೆಲ್ಲ ತಂದಿರ್ತೇವಲ್ವ, ಆ ಬಾಕ್ಸ್ ಅಂದರೆ ಆ ಡಬ್ಬಿಯಲ್ಲಿ ಸಹ ಈ ಥರ ಶುಂಠಿ ಎಲ್ಲ ಹಾಕಿ ನಾವು ಪೇಸ್ಟ್ ಮಾಡ್ಕೊಳ್ಬೋದು. ಶುಂಠಿ, ಬೆಳ್ಳುಳ್ಳಿ, ಕಾಯಿಮೆಣಸು, ಅಥವಾ ನಮಗೆ ಟೊಮೆಟೊ ಬೇಕಾಗ್ತದೆ ಒಮ್ಮೊಮ್ಮೆ, ನೀರುಳ್ಳಿ ಅಂಥದ್ದೆಲ್ಲ ಹಾಕಿ ಇದೇ ಥರ ಕೋಲಲ್ಲಿ ಚೆಂದ ಮಾಡಿ ಕುಟ್ಕೊಂಡು ಇದು ಪೇಸ್ಟ್ ಥರ ಮಾಡ್ಕೊಳ್ಬೋದು. ಹಾಗೆ ನೋಡಿ, ನಾನಿಲ್ಲಿ ಮಡಕೆ ಇಟ್ಕೊಂಡಿದ್ದೇನೆ, ಅದರಲ್ಲೇ ಮಾಡ್ಕೊಳ್ತಾ ಇದ್ದೇನೆ ನಾನು. ನೀವು ಕಡಾಯಲ್ಲಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಎಣ್ಣೆ ಹಾಕಿದ್ದೇನೆ. ಅಂದರೆ ಇದು ಚೆನ್ನಾಗಿ ಬಿಸಿ ಆದ ನಂತರ ಎಣ್ಣೆ ಹಾಕಿದ್ದೇನೆ ನಾನು. ಬಿಸಿ ಆದ ನಂತರ ಫ್ಲೇಮನ್ನು ಸ್ವಲ್ಪ ಮೀಡಿಯಮ್ ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಎಣ್ಣೆ ಬಿಸಿ ಅಂದರೆ ಇಲ್ಲಿ ನಾನು ಸಾಸಿವೆ ಹಾಕ್ಕೊಂಡು, ನೀವು ಇದಕ್ಕೆ ಕಡಲೆ ಬೀಜ ಸಹ ಹಾಕ್ಕೊಳ್ಬೋದು, ಅಂದರೆ ಶೇಂಗಾ ಸಹ ಹಾಕ್ಕೊಳ್ಬೋದು, ಕರಿಬೇವು ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಉದ್ದಿನಬೇಳೆ ಹಾಕಿದ್ದೇನೆ. ನಾನಿಲ್ಲಿ ಶೇಂಗಾ ಹಾಕ್ತಾ ಇಲ್ಲ. ಇದು ಬೆಳ್ಳುಳ್ಳಿ ರೈಸ್ ಅಂತೇಳಿ ಮಾಡ್ತಾರಲ್ಲ, ಖಾರದನ್ನ, ಬೆಳ್ಳುಳ್ಳಿ ಖಾರದನ್ನ ಅಂತೇಳಿ ಹೇಳ್ತಾರೆ. ತುಂಬ ಒಳ್ಳೆಯದಾಗ್ತದೆ. ಬಾಯಿ ರುಚಿ ಇಲ್ಲದಿದ್ದವರು ಸಹ, ಅಂದರೆ ಅಂಥವ್ರಿಗೆ ತುಂಬ ಒಳ್ಳೆಯದಿದು. ನೋಡಿ, ಇಲ್ಲಿ ಇದು ಪೇಸ್ಟ್ ಮಾಡಿ ಇಟ್ಟಿದ್ನಲ್ಲ ನಾನು ಬೆಳ್ಳುಳ್ಳಿದೆಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡಿ, ಅಂದರೆ ಇಲ್ಲಿ ಇದು ಉದ್ದಿನಬೇಳೆ ಎಲ್ಲ ಕೆಂಪಾಗ್ತಾ ಬಂತಲ್ಲ, ಹಾಗಾಗಿ ಇದನ್ನು ಸಹ ನಾನಿಲ್ಲಿ ಆ್ಯಡ್ ಮಾಡಿದ್ದೆ. ನೀವು ಎಣ್ಣೆ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನಾನು ಎಣ್ಣೆ ಸ್ವಲ್ಪ ಹಾಕಿದ್ದೇನೆ, ಅಂದರೆ ಅನ್ನ ಸ್ವಲ್ಪ ಇತ್ತು ಹಾಗಾಗಿ. ಅಂದರೆ ಇನ್ಸ್ಟೆಂಟ್ ಫುಡ್ ಅಂತಲೇ ಹೇಳ್ಬೋದು ಇದು ಬ್ಯಾಚುಲರ್ಸಿಗೆ. ಬೆಳಿಗ್ಗೆ ಅನ್ನ ಮಿಕ್ಕಿದರೆ ಈ ಥರ ಮಾಡಿ ತಿನ್ಬೋದು, ಅಥವಾ ನೀವು ಬಾಕ್ಸಿಗೆ ಸಹ ಹಾಕಿ ತೊಗೊಂಡು ಹೋಗ್ಬೋದು. ಮತ್ತು ಈ ಚಳಿಗೆ ಈ ಥರ ಬೆಳ್ಳುಳ್ಳಿ ಅನ್ನ ಎಲ್ಲ ಮಾಡಿ ತಿಂದರೆ ತುಂಬ ಒಳ್ಳೆಯದಾಗ್ತದೆ, ಸ್ವಲ್ಪ ಸ್ಪೈಸಿಯಾಗಿ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ನನಗೆ ತುಂಬ ಇಷ್ಟ ಈ ಅನ್ನ. ನನಗಂತೂ ತುಂಬ ಏನಾದರೂ ಹಸಿವೆ ಆಗ್ತಾ ಇರುವಾಗ ಏನಿಲ್ಲ ಅಂತೇಳಿದರೆ ಸಿಂಪಲಾಗಿ ಇದನ್ನು ಮಾಡ್ಕೊಳ್ತೇನೆ ನಾನು. ನಿಮಗೆ ಶೇಂಗಾ ಬೀಜ ಬೇಕಾದರೆ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ. ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಅದು. ಹಾಗಾಗಿ ನಾನು ಖಾಲಿ ಬೆಳ್ಳುಳ್ಳಿ, ಖಾರದ ಪುಡಿ, ಉಪ್ಪು ಮತ್ತು ಸಾಸಿವೆ, ಉದ್ದಿನಬೇಳೆ ಇಷ್ಟೇ ಹಾಕಿದ್ದೇನೆ. ಉಪ್ಪು ಸಹ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಇದನ್ನೀಗ ಮಿಕ್ಸ್ ಮಾಡ್ಕೊಳ್ತೇನೆ ನಾನು.
ಖಾರ ಸಹ ನಿಮಗೆ ಸ್ವಲ್ಪ ಇನ್ನೂ ಸಹ ಸ್ಪೈಸಿ ಬೇಕಿಲ್ಲದ್ರೆ ಸ್ವಲ್ಪ ಖಾರದ ಪುಡಿ ಎಕ್ಸ್ಟ್ರಾ ನೀವು ಆ್ಯಡ್ ಮಾಡ್ಬೋದು ಇದಕ್ಕೆ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ ನಾನು. ಸ್ವಲ್ಪ ಬಿಸಿ ಆಗಲಿ ಅಂತೇಳಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಉಪ್ಪೆಲ್ಲ ಕರೆಕ್ಟಾಗಿ ಹಿಡಿಬೇಕಲ್ಲ ಅನ್ನಕ್ಕೆ ಸಹ. ಆ ಬೆಳ್ಳುಳ್ಳಿ ಒಗ್ಗರಣೆ ಅಂತೇಳಿದರೆ ಬೆಳ್ಳುಳ್ಳಿ ಎಲ್ಲ ಕ್ರಿಸ್ಪಿಯಾಗಿ ಬರ್ತದಲ್ಲ, ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಒಂದು ಸೈಡಿಗೆ ಸ್ವಲ್ಪ ಉಪ್ಪಿನಕಾಯಿ ಅಥವಾ ಸ್ವಲ್ಪ ಮೊಸರು ಅದೆಲ್ಲ ಇಟ್ಕೊಂಡು ನೀವು ತಿಂದರೆ ಅದು ಖಾಲಿ ಆಗಿದ್ದೇ ಗೊತ್ತಾಗೋದಿಲ್ಲ. ನಿಜವಾಗ್ಲೂ ಹೇಳ್ತೇನೆ, ಒಂದು ಜ್ವರ ಎಲ್ಲ ಬಂದಾಗ ಈ ಥರ ಎಲ್ಲ ಮಾಡಿ ತಿಂದರೆ ಸೂಪರಾಗಿರ್ತದೆ.
ಫ್ರೆಂಡ್ಸ್, ನಾನು ಇಷ್ಟು ವಿಡಿಯೋ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ.
ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ ಟಿಪ್ಸ್ ಹೇಗಿತ್ತು ಅಂತ ಹೇಳಿ.
ಹಾಗೆಯೇ ಒಂದು ರೆಸಿಪಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ, ಇನ್ಸ್ಟೆಂಟಾಗಿ ರೈಸಲ್ಲಿ ಏನು ಮಾಡ್ಕೊಳ್ಬೋದು ಅಂತ. ನಿಮಗೆ ಯಾವ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.